ಆತ್ಮೀಯ ಕೇಳುಗರೆ, ಎಲ್ಲರಿಗೂ ನವರಾತ್ರಿ ಶುಭಾಶಯಗಳು. ನಾನು ಜಿ ಎಸ್ ಗಣೇಶ್, ಸಂಸ್ಕೃತಿ ಚಿಂತಕ. ಇದು ತೊಂಬತ್ತು ಪಾಯಿಂಟ್ ಎಂಟು ಎಫ್ ಎಂ ಸಮುದಾಯ ಬಾನುಲಿ ಕೇಂದ್ರ. ಎಲ್ಲ ಕೇಳುಗರೆ, ಈಗ ನಾವು ಶರನ್ನವರಾತ್ರಿಯ ಅಷ್ಟಮ ದಿನ ಅಂದರೆ ಎಂಟನೆಯ ದಿವಸ ನಾವು ಮಹಾಗೌರಿಯನ್ನು ಆರಾಧಿಸುತ್ತೇವೆ. ಜಗನ್ಮಾತೆ ದುರ್ಗಾದೇವಿಯ ಎಂಟನೆಯ ಶಕ್ತಿಯ ಹೆಸರು Mahagowri ಎಂದಾಗಿದೆ. ಇವಳ ಬಣ್ಣವು ಪೂರ್ಣವಾಗಿ ಬಿಳುಪು. ಈ ಬಿಳುಪಿಗೆ ಶಂಖ, ಚಂದ್ರ ಮತ್ತು ಕುಂದಪುಷ್ಪ ಇವುಗಳ ಉಪಮೆಯನ್ನು ಕೊಡಬಹುದು. ಇವಳ ವಯಸ್ಸು ಎಂಟು ವರ್ಷದವಳೆಂದು ಹೇಳಲಾಗಿದೆ. ಅಷ್ಟವರ್ಷ ಭವೇದ್ ಗೌರಿ ಎಂಬುದು. ಇವಳ ಎಲ್ಲ ವಸ್ತ್ರ ಹಾಗೂ ಆಭೂಷಣಗಳು ಬಿಳಿಯವು. ಇವಳಿಗೆ ನಾಲ್ಕು ಭುಜಗಳಿದ್ದು ವಾಹನ ವೃಷಭವು, ಎತ್ತು. ಈ ವೃಷಭವು ಕೂಡ ಬೆಳ್ಳಗಿದೆ. ಇವಳ ಮೇಲಿನ ಬಲಗೈಯಲ್ಲಿ ಅಭಯಮುದ್ರೆ ಮತ್ತು ಕೆಳಗಿನ ಬಲಗೈಯಲ್ಲಿ ತ್ರಿಶೂಲವಿದೆ. ಮೇಲಿನ ಎಡಕೈಯಲ್ಲಿ ಡಮರು ಹಾಗೂ ಕೆಳಗಿನ ಎಡಗೈಯಲ್ಲಿ ವರದ ಮುದ್ರೆ ಇದೆ. ಇವಳ ಮುದ್ರೆ ಅತ್ಯಂತ ಶಾಂತವು. ಪಾರ್ವತಿ ರೂಪದಲ್ಲಿ ಇವಳು ಭಗವಾನ್ ಶಿವನನ್ನು ಪತಿಯಾಗಿ ಪಡೆಯಲು ಭಾರಿ ಕಠೋರ ತಪಸ್ಸು ಮಾಡಿದ್ದಳು. ವ್ರೀಹೇಯಂ ವರದಂ ಶಂಭುಂ ನಾಣ್ಯಂ ದೇವಂ ಮಹೇಶ್ವರಾತ್ ಅಂದರೆ ನಾರದ ಪಾಂಚರಾತ್ರದಲ್ಲಿ ಹೇಳಿದೆ. ನಾನು ವರದನಾದ ಶಂಭುವಲ್ಲದೆ ಬೇರೆ ಯಾವುದೇ ದೇವತೆಯನ್ನು ವರಿಸುವುದಿಲ್ಲ ಎಂಬ ಪ್ರತಿಜ್ಞೆಯನ್ನು ಮಾಡಿದ್ದಳು. ಇವಳ ಕಠೋರ ತಪಸ್ಸಿನ ಕಾರಣ ಇವಳ ಶರೀರವು ಪೂರ್ಣವಾಗಿ ಕಪ್ಪಾಗಿತ್ತು. ಇವಳ ತಪಸ್ಸಿಗೆ ಸಂತುಷ್ಟನಾಗಿ ಭಗವಾನ್ ಶಿವನು ಇವಳ ಶರೀರವನ್ನು ಗಂಗೆಯ ಪವಿತ್ರ ಜಲದಿಂದ ಚೆನ್ನಾಗಿ ತೊಳೆದಾಗ ಅದು ವಿದ್ಯುತ್ತಿನಂತೆ ಅತ್ಯಂತ ಪ್ರಕಾಶಮಾನವಾಗಿ ಬೆಳಗಾಯಿತು. ಆಗಿನಿಂದ ಇವಳ ಹೆಸರು ಗೌರಿ ಎಂದಾಯಿತು. ನವರಾತ್ರಿಯ ಎಂಟನೆಯ ದಿವಸ ಮಹಾಗೌರಿಯ ಉಪಾಸನೆಯ ವಿಧಿ ಇದೆ. ಇವಳ ಶಕ್ತಿಯು ಅಮೋಘ ಹಾಗೂ ಸದ್ಯ ಫಲದಾಯಿನಿಯು. ಇವಳ ಉಪಾಸನೆಯಿಂದ ಭಕ್ತರ ಎಲ್ಲ ಕಲ್ಮಶಗಳು ತೊಳೆದು ಹೋಗುತ್ತದೆ. ಅವರ ಪೂರ್ವ ಸಂಚಿತ ಪಾಪಗಳು ಕೂಡ ನಾಶವಾಗಿ ಹೋಗುತ್ತದೆ. ಭವಿಷ್ಯದಲ್ಲಿ ಪಾಪ, ಸಂತಾಪ, ದೈನ್ಯ, ದುಃಖ ಅವರ ಬಳಿಗೆ ಬರುವುದಿಲ್ಲ. ಅವರು ಎಲ್ಲ ಪ್ರಕಾರದಿಂದ ಪವಿತ್ರ ಮತ್ತು ಅಕ್ಷಯ ಪುಣ್ಯಗಳ ಅಧಿಕಾರಿಯಾಗುತ್ತಾರೆ. ಜಗಜ್ಜನನಿಯ ಧ್ಯಾನ, ಸ್ಮರಣೆ, ಪೂಜೆ, ಆರಾಧನೆಯು ಭಕ್ತರಿಗಾಗಿ ಎಲ್ಲ ವಿಧದಿಂದ ಶ್ರೇಯಸ್ಕರವಾಗಿದೆ. ನಾವು ಯಾವಾಗಲೂ ಇವಳ ಧ್ಯಾನ ಮಾಡಬೇಕು. ಇವಳ ಕೃಪೆಯಿಂದ ಅಲೌಕಿಕ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ.
ಮನಸ್ಸನ್ನು ಅನನ್ಯ ಭಾವದಿಂದ ಏಕನಿಷ್ಠವಾಗಿಸಿ ಮನುಷ್ಯನು ಸದಾಕಾಲ ಇವಳ ಪಾದಾರವಿಂದಗಳ ಧ್ಯಾನ ಮಾಡಬೇಕು. ಇವಳು ಭಕ್ತರ ಕಷ್ಟಗಳನ್ನು ಖಂಡಿತವಾಗಿ ದೂರ ಮಾಡುತ್ತಾಳೆ. ಇವಳ ಉಪಾಸನೆಯಿಂದ ಆರ್ತ ಭಕ್ತರ ಅಸಂಭವ ಕಾರ್ಯಗಳೂ ಕೂಡ ನೆರವೇರುತ್ತದೆ. ಆದ್ದರಿಂದ ಇವಳ ಚರಣಗಳಲ್ಲಿ ಶರಣಾಗತನಾಗಲು ನಾವು ಎಲ್ಲ ವಿಧದಿಂದ ಪ್ರಯತ್ನಿಸಬೇಕು. ಪುರಾಣಗಳಲ್ಲಿ ಇವಳ ಮಹಿಮೆಯ ಅನೇಕ ಆಖ್ಯಾನಗಳು ಇವೆ. ಇವಳು ಮನುಷ್ಯರ ವೃತ್ತಿಗಳನ್ನು ಸದ್ವೃತ್ತಿ ಕಡೆಗೆ ಪ್ರೇರೇಪಿಸಿ ಅಸತ್ತನ್ನು ನಾಶ ಮಾಡುವ ಶಕ್ತಿ ಇದೆ. ನಾವು ಪ್ರಪತ್ತಿ ಭಾವದಿಂದ ಸದಾಕಾಲ ಇವಳಲ್ಲಿ ಶರಣಾಗತರಾಗಿರಬೇಕು. Mahagowri ಇವಳ ಜಪದ ಶ್ಲೋಕ ಈ ರೀತಿ ಇದೆ. ಶ್ವೇತೇ ವೃಷೇ ಸಮಾರೂಢ ಶ್ವೇತಾಂಬರ ಧರಾ ಶುಚಿ Mahagowri ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ. ಬಿಳಿಯ ಆನೆಯ ಮೇಲೆ ಕುಳಿತಿರುವ, ಬಿಳಿ ಉಡುಗೆಯನ್ನು ಉಟ್ಟಿರುವ ಶುಭ್ರವರ್ಣದವಳಾದ ಮಹಾದೇವನಿಗೆ ಅಮಿತಾನಂದವನ್ನು ನೀಡುವ ಮಹಾಗೌರಿಯು ಶುಭವನ್ನು ನೀಡಲಿ ಎಂಬುದಾಗಿದೆ. ಅಷ್ಟಮ ದಿನದ ಈ ಮಹಾಗೌರಿಗೆ ವಸ್ತ್ರ ಗುಲಾಬಿ ಬಣ್ಣದ್ದು, ಪುಷ್ಪ ಮಲ್ಲಿಗೆ ಪುಷ್ಪ. ಇವಳ ವಾಹನ ಆನೆ. ಇಲ್ಲಿಗೆ ಶರನ್ನವರಾತ್ರಿಯ ಎಂಟನೆಯ ದಿವಸದ ನವದುರ್ಗೆಯರಲ್ಲಿ ಮಹಾಗೌರಿಯ ಬಗೆಗಿನ ಮಾಹಿತಿ ಸಮಾಪ್ತವಾಯಿತು. ಧನ್ಯವಾದಗಳು.